ನಮಸ್ತೆ, ನಾನಿತ್ತು Cashew Burfi ಮಾಡ್ತಾ ಇದ್ದೇನೆ. ಇದಕ್ಕೆ ಒಂದು ಅರ್ಧ ಕಪ್ ತುಪ್ಪ ತಗೊಂಡಿದ್ದೇವೆ, 1 ಕಪ್ ಕಡಲೆ ಹಿಟ್ಟಾಯ್ತಾ. ಮಾಡ್ತಾ ಇದ್ದೇನೆ ಅಲ್ಲ, ಮಾಡ್ತಾ ಇದ್ದೇವೆ.
ಮುಕ್ಕಾಲು ಕಪ್ ಸಕ್ಕರೆ, ಸ್ವಲ್ಪ ಗೇರು ಬೀಜ.
ಚಿಕ್ಕ ಉರಿಯಲ್ಲಿ ಸಾಧಾರಣ 5 ನಿಮಿಷ ತನಕ ತಿರುಗಿಸ್ತಾ ಇರಬೇಕಾಗ್ತದೆ. ಮುಂದೆ ನಮ್ಮ ಸಂಭಾಷಣೆಯಲ್ಲಿ ನಿಮಗೆ ಏನಂತ ಅರ್ಥ ಆಗ್ತದೆ.
ಕಿತ್ಲೆ ಹೆಂಗೆ ಕೊರ್ಕಾಯ ಕಿತ್ಲೆ ತನಕ ಗುಂಡಾಕ? 7-8 ಮಿನಿಟ್ नाही कसं खातीर गुंडोक कितले जाव ತನಕ ಗುಂಡೋಕ?
ಫ್ರೈ
ಫ್ರೈ की एक कत कत का कलर चेंज. हां, त्या म्हणाला टिप्स दितल्यांक. हे हाजी कलर चेंज जावका वा म्हळ्यार ते सिज्जूका वा चणा पीठ
चणे पीठ
कसं का?
समर्थांत तुपान भाजका.
हां, स्मेल वचका वा? हरवटाण वचका. हरवटाणा कन्नडान कसं म्हणतात ते? ಹಸಿತನ नाही, ಹಸಿ ಸ್ಮೆಲ್, ಹಸಿ ಪರಿಮಳ. ಕಡಲೆ ಹಿಟ್ಟಿನ ಹಸಿ ಪರಿಮಳ ಹೋಗಬೇಕಾಯ್ತಾ ಅಷ್ಟರ ತನಕ. ಇದಕ್ಕೆ ಕಡಲೆ ಹಿಟ್ಟು ಎಷ್ಟು ಹಾಕಿದ್ದು?
1 ಕಪ್.
1 ಕಪ್ ಕಡಲೆ ಹಿಟ್ಟು. ತುಪ್ಪ?
ಅರ್ಧ ಕಪ್.
ಅರ್ಧ ಕಪ್ ತುಪ್ಪ, 1 ಕಪ್ ಕಡಲೆ ಹಿಟ್ಟು.
ಅರ್ಧಕ್ಕಿಂತ ಸ್ವಲ್ಪ ಹೆಚ್ಚು ಸಕ್ಕರೆ.
ಅರ್ಧಕ್ಕಿಂತ ಸ್ವಲ್ಪ ಹೆಚ್ಚು ಸಕ್ಕರೆ. ಮತ್ತು
ಏಲಕ್ಕಿ ಅದರಲ್ಲಿ ಹುಡಿ ಮಾಡಿ ಹಾಕಿದೆ.
ಏಲಕ್ಕಿ ಹುಡಿ ಹಾಕಿದರೆ ಆಯಿತು ಲಾಸ್ಟಿಗೆ.
ಅಲ್ಲ, ಅದರಲ್ಲಿ ಗೇರು ಬೀಜದಲ್ಲಿ ಹಾಕಿದೆ.
ಗೇರು ಬೀಜಲ್ಲೇ ಹಾಕಿದ್ದಾರೆ. ನಾನೀಗ ಸ್ಟೈಲ್ ಮಾಡಿ ಫೋಟೋ ತೆಗಿಲಿಕ್ಕೆ ಮಾತ್ರ ಆಯಿತಾ, ವಿಡಿಯೋ ತೆಗಿಲಿಕ್ಕೆ ಮಾತ್ರ ಆಯಿತಾ.
ಸಿಹಿ ತಿಂಡಿ ಅಂದರೆ ಸ್ವೀಟ್ಸ್ ಎಲ್ಲ ಯಾಕೆ ಕಾಸ್ಟ್ಲಿ ಅಂತ ಈಗ ಗೊತ್ತಾಗ್ತಾ ಇದೆ. ಸ್ವಲ್ಪ ತಪ್ಪಿದ್ರೂ ಸಾಕು, ಅದರ ಟೇಸ್ಟೇ ಚೇಂಜ್ ಆಗ್ತದೆ. ಸ್ವಲ್ಪ ತಾಳ್ಮೆ ತಪ್ಪಿದ್ರು. ಖಾಲಿ ಮಾಡಲಿಕ್ಕೆ ಮಾತ್ರ ಅಲ್ಲ, ನಿಂತ್ಕೊಂಡು ನೋಡಲಿಕ್ಕೂ ತಾಳ್ಮೆ ಅಂತ ಬೇಕಲ್ವಾ?
ಹಾಂ, ಲೋ ಫ್ಲೇಮ್, ಹೌದು, ಲೋ ಫ್ಲೇಮಲ್ಲಿ ಇದೆ ಆಯಿತಾ. ಅದು ಆಗೋದ್ರೊಳಗೆ ಒಂದು ಸ್ವಲ್ಪ ಒಂದೆರಡು ಚಮಚ ಬಾಯಿಗೆ ಹೋಗ್ತದೆ ಆಯಿತಾ. ಚೆಂದ ಮಾಡಿ ಕಟ್ ಮಾಡಿದ್ದಾರೆ, ಒಂದೆರಡು ಚಮಚ ಬಾಯಿಗೆ ಹೋಗ್ತದೆ. ಇವಾಗ ಇದರಲ್ಲೇ ಇದು ಹುಡಿ ಹಾಕಿದ್ದೇವೆ, ಎಂಥದ್ದು ಏಲಕ್ಕಿ ಹುಡಿ ಹಾಕಿದ್ದೇವೆ. ಉರಿ ಚಿಕ್ಕದೇ ಇದೆ. ಎಷ್ಟು ಮಿನಿಟ್ ಆಯ್ತು ಈಗ ನಾವು ತಿರುಗಿಸಿ? 10 ನಿಮಿಷ ಆಯಿತಾ?
5.
5 ನಿಮಿಷ ಆಯಿತು. 5 ನಿಮಿಷದಿಂದ ಹೀಗೆ ಸ್ಲೋ ಲೋ ಫ್ಲೇಮಲ್ಲಿ ತಿರುಗಿಸ್ತಾ ಇದ್ದೇವೆ.
ಆ ಕಡಲೆ ಹಿಟ್ಟಿನ ಹಸಿ ವಾಸನೆ ಹೋದ್ಮೇಲೆ ಒಂದು ಪ್ಲೇಟಲ್ಲಿ ಅದನ್ನು ಹಾಕಿ ಆಯಿತಾ. ಇನ್ನು ಅದೇ ಪಾತ್ರೆಯಲ್ಲಿ
ಕಾಲು ಕಪ್.
ಮುಕ್ಕಾಲು ಕಪ್ ಸಕ್ಕರೆ, ಅದೇ ಸ್ವಲ್ಪ ನೀರು ಹಾಕಿದ್ದೇವೆ. ಈಗ ಇದನ್ನು ಪಾಕ ಮಾಡಲಿಕ್ಕೆ ಉಂಟಾ? ಪಾಕ ಮಾಡಲಿಕ್ಕೆ ಉಂಟಾ? ಸ್ವಲ್ಪ ಒಂದೆಳೆ ಪಾಕ.
ಒಂದೆಳೆ.
ಒಂದೆಳೆ ಪಾಕ. ಇಂಗ್ಲೀಷಲ್ಲಿ ಸ್ವಲ್ಪ ಒನ್ ಸ್ಟ್ರಿಂಗ್.
ಒಂದು.
ಒನ್ ಸ್ಟ್ರಿಂಗ್, ಒಂದೆಳೆ ಪಾಕ ಮಾಡಬೇಕಾಯ್ತು. ಒಂದು ಪಾತ್ರೆಗೆ ತುಪ್ಪವನ್ನು ಹಚ್ಚಿಟ್ಟಿದ್ದೇವೆ, ಇದರಲ್ಲಿ ಹಾಕ್ಲಿಕ್ಕೆ ಆಯಿತಾ.
ಈ ಆ ಪಾಕಕ್ಕೆ ಕಡಲೆ ಹಿಟ್ಟನ್ನು ಹಾಕೋದು. ಕಿತ್ತು ತನಕ, ಗಟ್ಟಿ ಜಾವ ತನಕ.
ಸ್ವಲ್ಪ ಒಂದು 8-10 ಮಿನಿಟ್ ತಿರುಗಿಸ್ಬೇಕು.
8-10 ನಿಮಿಷ ಚಿಕ್ಕ ಉರಿಯಲ್ಲಿ ತಿರುಗಿಸ್ಬೇಕಲ್ಲ. 8-10 ನಿಮಿಷ ಇದರಲ್ಲಿ ತೋರಿಸ್ಲಿಕ್ಕೆ ಆಗೋದಿಲ್ಲ. ಓಕೆ, ಅಂದರೆ ಲೆಂತಿ ಆಗ್ತದೆ. ಓಕೆನಾ? ಆಗ್ತದೆ ಅಂತ ಹೇಳುವಾಗ ನಿಮಗೆ ಪುನಃ ನಾನು ವಿಡಿಯೋ ತೋರಿಸ್ತೇನೆ. ಇದರಲ್ಲಿ ಗೇರು ಬೀಜ ಮತ್ತು ಏಲಕ್ಕಿ ಹುಡಿ ಉಂಟಾಯ್ತಾ, ಅದನ್ನು ಮಿಕ್ಸ್ ಮಾಡಿದ್ದೇವೆ.
ಇದು ಮಾಡಲಿಕ್ಕೇನು ಕಷ್ಟ ಇಲ್ಲ, ಆದರೆ ತಾಳ್ಮೆ ಬೇಕಷ್ಟೆ. ಅವರು ಮಾಡ್ತಾ ಇದ್ದಾರೆ, ಆದ್ದರಿಂದ ನಾನು ತಾಳ್ಮೆಯಿಂದ ನೋಡ್ತಾ ಇದ್ದೇನೆ.
ಇದು ಕಡಲೆ ಹಿಟ್ಟು ಬರ್ಫಿನ ಇಲ್ಲ ಗೇರು ಬೀಜ ಬರ್ಫಿನ ಗೊತ್ತಾಗ್ತಿಲ್ಲ.
ಗೇರು ಬೀಜ ಬರ್ಫಿ.
ಗೇರು ಬೀಜ ಬರ್ಫಿನ ಇದು. ಆಗ್ತಾ ಬಂತು. ಇನ್ನು ಇದನ್ನು ಮೋಲ್ಡ್ಗೆ ಹಾಕೋದಾಯ್ತಾ.
ನೋಡಿದರೆ ಹೇಗೆ ಅನಿಸ್ತದೆ ನಿಮಗೆ? ಒಮ್ಮೆ ಮಾಡಿ ತಿನ್ನುವ ಅಂತ ಅನಿಸೋದಿಲ್ವಾ? ಒಮ್ಮೆ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಕೊನೆ ತನಕ ನನ್ನ ವಿಡಿಯೋ ನೋಡಿದವರಿಗೆ ಧನ್ಯವಾದಗಳು. Thanks for watching. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಒಂದು ಸಬ್ಸ್ಕ್ರೈಬ್ ಮಾಡಿ. ಒಳ್ಳೆಯದಾಗಲಿ, ಖುಷಿಯಾಗಿರಿ, ನಗ್ನಗ್ತಾ ಇರಿ. ಬಾಯ್.